Breaking news. ಕೊಪ್ಪಳ ಜಿಲ್ಲೆಯಲ್ಲಿ ಅಕ್ರಮ ಮಣ್ಣು ಗಣಿಗಾರಿಕೆ ಆರೋಪಕ್ಕೆ ಜನರ ಆಕ್ರೋಶ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಗ್ರಾಮ ಒಂದರ ಹೊರವಲಯದಲ್ಲಿ ನೀರಿನ ಹೊಂಡ ನಿರ್ಮಾಣ ಮತ್ತು ಪಟ್ಟಾ ಜಮೀನು ಸಮತಟ್ಟು ಕಾರ್ಯಕ್ಕೆ ಪಡೆದ ಕಾರ್ಯಾನುಮತಿ ಆದೇಶ ಪತ್ರವನ್ನ ದುರುಪಯೋಗ ಪಡಿಸಿಕೊಂಡು ಮಣ್ಣನ್ನ ರಸ್ತೆ ಕಾಮಗಾರಿಗಳಿಗೆ ಮಾರಾಟ ಮಾಡ್ತಾ ಇರುವ ಆರೋಪ ಕೇಳಿಬಂದಿದೆ. ಸ್ಥಳೀಯರು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ. ನೀರಿನ ಹೊಂಡ ನಿರ್ಮಾಣಕ್ಕೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅನುಮತಿ ನೀಡಿದೆ. ಆದರೆ ಮಣ್ಣು ಮಾರಾಟಕ್ಕೆ ಯಾರು ಅನುಮತಿ ಕೊಟ್ಟವರು? ಕಾರ್ಯಾನುಮತಿ ಪತ್ರದ ನೆರಳಲ್ಲಿ ನಡೆಯುತ್ತಿದೆ ಅಕ್ರಮ ಮಣ್ಣು ಗಣಿಗಾರಿಕೆ ವ್ಯವಹಾರ. ವೆಂಡ್ ಫ್ಯಾನ್ಗೆ ರಸ್ತೆ ಮಾಡಲು ಮಣ್ಣು ಮಾರಾಟ. ಸರ್ಕಾರದ ಖಜಾನೆಗೆ ವಂಚಿಸಲು ಗ್ರೀನ್ ಸಿಗ್ನಲ್ ಕೊಟ್ಟವರು ಯಾರು? ತಹಶೀಲ್ದಾರರೇ, ನಿಮ್ಮ ಕಚೇರಿಯ ಕಣ್ಮುಂದೆ ನಡೀತಾ ಇರುವುದನ್ನ ನೋಡ್ತಾ ಇದ್ದೀರಾ ಅಥವಾ ಕಣ್ಮುಚ್ಚಿದ್ದೀರಾ ಹೇಗೆ? ಆರ್ಐ ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳೇ, ನಿಮ್ಮ ಪರಿಶೀಲನೆ ಎಲ್ಲಿಗೆ ಮಾಯವಾಗಿದೆ? ಅಕ್ರಮ ಮಣ್ಣು ಗಣಿಗಾರಿಕೆ ನಡೆಸ್ತಾ ಇದ್ರೆ ಸಂಬಂಧಪಟ್ಟಂತ ಇಲಾಖಾ ಅಧಿಕಾರಿಗಳು ಏನು ಕ್ರಮ ಕೈಗೊಳ್ತಾ ಇದ್ದಾರೆ? ಅಭಿವೃದ್ಧಿಯ ಹೆಸರಿನಲ್ಲಿ ನಡೆಯುತ್ತಿದೆ ಅಕ್ರಮ ಮಣ್ಣು ಗಣಿಗಾರಿಕೆ ವ್ಯವಹಾರ. ಸರ್ಕಾರದ ಬೊಕ್ಕಸಕ್ಕೆ ನಷ್ಟ. ಇದರ ಹೊಣೆ ಯಾರು ಹೊರ್ತಾರೆ? ಇನ್ನಾದರೂ ಸಂಬಂಧಪಟ್ಟಂತ ಅಧಿಕಾರಿಗಳು ಏನೆಲ್ಲ ಕ್ರಮ ಕೈಗೊಳ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ.